ಇದ್ರ ಮ್ಯಾಲ ಕಾಲಿಟ್ಟು ಬರ್ರಿಕ. ಸೇತುವೆ ಕಟ್ಟದಾಗ ಪೂರ ಹಾಳೈತಿ ಸೇತುವೆ. ಜನಕ್ಕೆ ಎಷ್ಟು ಹೆಲ್ಪ್ ಆಗ್ಲತ್ತ ನೋಡ್ರಿ. ಮನಕ್ ಕುಲುಕುವಂತ ದೃಶ್ಯ ಐತ್ರಿ. ಏನಂತಂದ್ರೆ ಪಾಪ ಒಬ್ಬರು ಹೆಣ್ಮಕ್ಳು ಒಬ್ಬರು ಅಕ್ಕೋರ್ ಬಂದ ಜೊತೆ ಫೋಟೋ ತೆಕ್ಕೊಳದ್ರಿ. ಅವ್ರ ಅವ್ರು ಬಂದವ್ರಿಗೆ ಹೊಡೆದ್ರಿ. ಅವ್ರ ಅವ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಯದ.
ಪೊಲೀಸ್ ಸ್ಟೇಷನ್ ನಿಂದಿರ್ತೆ.
ಯಾಕೆ ಪೊಲಿಟೇಷನ್?
ಮತ್ತೆ ಯಾಕೆ ಹೋಗೋಣ ಪೊಲೀಸ್ ಸ್ಟೇಷನ್?
ನಮ್ ರವಿ ರೀ ಆರ್ನೂರು ರೂಪಾಯಿ ಬಾಳೆಹಣ್ಣು ತಗೋತಾನ್ರಿ. ಸುಸ್ವಾಗತ ಸುಸ್ವಾಗತ my dear battalions, ನಿಮ್ಮ Golden loki guys. ಇವತ್ತಿನ ಬ್ಲಾಗು ನಿನ್ನೆ ಹೋಗಿದ್ದೇವ್ರಿ ಭಾಲ್ಕಿಗೆ. ಆ್ಯಕ್ಚುಲಿ ಬಿಸ್ನೆಸ್ ಲೋನ್ ಸಂಬಂಧ ಹೋಗಿ ತಗೊಂಡು ತೊಗೊಳಕ್ಕೆ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೇವೆ ರೀ. ಸೊ ಬಿಸ್ನೆಸ್ ಸಂಬಂಧ ಎಲ್ಲ ಶೆಡ್ ಎಲ್ಲ ನೋಡಿದೆವು, ಅದಕ್ಕೆಲ್ಲ ರೆಡಿ ಮಾಡ್ಸೋದೆ, ಅಲ್ಲೊಂದು ಸ್ವಲ್ಪ ಕೆಲಸ ಅದ ಮಾಡ್ಲಕ್ಕೆ ಹಚ್ಚೇನಿ ರೀ. ಇವತ್ತು ಎಲ್ಲಿಗೆ ನಡೆದೀವಿ ನೀ? ಎಲ್ಲಿಗೆ ಇವತ್ತು ಎಲ್ಲಿಗೆ ನಡೆದೇವು ಮಲಕ? ಇವತ್ತು ಬೀದರ್ದ ಗಣಪತಿ ನೋಡ್ಲಕ್ಕೆ ನೋಡಿದೆವು. ಭಾಳ ದೊಡ್ಡ ಗಣಪತಿ ಅದ ಅಂತ ನೋಡ್ಲಕ್ಕೆ ನಡೆದಿದ್ದೆವು ರೀ. ಅಲ್ಲಿ ಮುಸ್ತರಿದಾಗ ನಮ್ಮದು ರಾಹುಲ್, ಉಡ್ಬಾಳ್ದಾಗ ರವಿ, ಹಂಗೆ ನಿರಣದಾಗ ನಮ್ಮ ದಿಲೀಪರ, ಅವರಿಗೆಲ್ಲ ಕರ್ಕೊಂಡು ಕಾರ್ನ ಕರ್ಕೊಂಡು ಹೋಗ್ತೀರಿ ನಾ. ನಮ್ಮ ಕಾರೆಲ್ಲ ಎಷ್ಟು ಗಲೀಜಾಗ್ಯದ ನೋಡ್ರಿ. ಅಲ್ಲ, ಕ್ಲೀನ್ ಮಾಡ್ಲಕ್ಕೆ ಮನ್ಸಿಲ್ರಿ ನಮ್ಗೆ. ನೋಡ್ರಿ ಎಂಥ ಕಾಲ ಬಂತು ಅಂದ್ರೆ ಹೆಣ್ಮಕ್ಳು ಕಾರ್ನಾಗ ಒಂದು ಸೆದಿ ಕಳೆ ನಡೆದ್ರು.
ಹ್ಮ್ ಹ್ಮ್ ಹೋಗ್ಬೇಕಾಯ್ತದ ಮತ್ ಕಾರ್ನಾಗ ಒಂದ್ಸರಿ.
ನಮ್ಮ ಹಳ್ಳಿ ಊರ್ದಾಗ ಇಟ್ಟು ಡೆವಲಪ್ ಆಗ್ಲತ್ತ ಮಂದಿ.
ಹ್ಮ್
ನಿರ್ಮಲಕ್ಕರೆ, ನಿಮ್ಮ ಜೀವನದಾಗ ಯಾವಾಗ ಹತ್ತಿರಿ ಲಾಸ್ಟ್ ಟೈಮ್?
ಏನ್ ಸುದ್ದಿ? ಬರ್ಬೇಕಾಯ್ತದ ಯಾವಾಗ ಬಂದಾಗ ಅತ್ತೇವ್ ಮತ್ ಚಂದ ಬಂದಾಗ ಗಪ್ ನಿಂದ್ರಸ್.
ಹಾಂ, ತೆರಿ ಡೋರ್ ತೆರಿ ಅಂತ ತೆರಿದ್ರು ನೋಡು.
ಐ ಬರಲ್ಲ ಹೋತರಿ.
ನೋಡಿ ಹುಷಾರಾಗಿರಿ. ಹಾಂ ರೈಟ್. ಅವ್ರು ನಮ್ಮ ಫ್ರೆಂಡ್ ಆಕಾಶ್ ಅವ್ರದ್ದು ಮಮ್ಮಿಯರ್ ಹರ ರೀ. ಸೊ ಹಂಗೆಲ್ಲ ನಮ್ಮ ಆಲ್ಮೋಸ್ಟ್ ಅಲ್ಲಿ ಫ್ರೆಂಡ್ಸು ಮಮ್ಮಿಯರ್ ಜೊತೆ ಎಲ್ಲ ಫುಲ್ ಸ್ವಲ್ಪ ಸರಿಯಾಗಿ ಮಾತಾಡ್ತೇನೆ ಅಂತ ಇಟ್ಕೋರಿ. ಅವ್ರನ್ನೂ ಪಾಪ ಏನು ನಂಬಲ್ರಿ, ಅದಕ್ಕೆ ಅವ್ರಿಗೆ thank you ಹೇಳಿ. ಗೈಸ್ ಆಲ್ಮೋಸ್ಟ್ ಅಲ್ಲಿ ನಮ್ಮ ಊರಾಗ ಜನ ಹೆಂಗೆ ಮಾತಾಡ್ತಾರೆ ಅಂತಂದ್ರೆ, ಇವಾಗ ನಾ ಯಾರ ಯಾರಿಗಾರ ಒಬ್ರಿಗೆ ವಿಡಿಯೋ ತೊಗೊಂಡ ಅಂತ ಇಟ್ಕೋರಿ, ಅವ್ರೇನು ತಿಳ್ಕೊತಾರೆ, ನನ್ನ ವಿಡಿಯೋ ಮಾಡಿ ಇವ ಬಿಟ್ಟು ಇವ ದುಡ್ಡು ಗಳಿಸೋದನ ಅಂತ ಆ ರೀತಿ ಯೋಚನೆ ಮಾಡ್ಲತ್ತಾರ. ಸೊ ನಾ ಏನು ಯೋಚನೆ ಮಾಡ್ತೀರಿ ಅಂದ್ರೆ, ನನ್ನ ವಿಡಿಯೋದಾಗ ಅವ್ರು ಬಂದ್ರೆ ಅವ್ರಿಗೂ ಸ್ವಲ್ಪ ನಮ್ಮ ಹಳ್ಳಿ ಜನಕ್ಕೆಲ್ಲ, ನಮ್ಮ ಹಳ್ಳಿ ಜನದು ಬೇರೆಯವರು ಬೇರೆಯವ್ರಿಗೆ ಎಲ್ಲರಿಗೆ ಗೊತ್ತಾಯ್ತದ. ನಾ ಯೋಚನೆಲಿಂತ ನಾ ಅವ್ರಿಗೆ ಏನಂದ್ರೆ ವಿಡಿಯೋ ತಗೋತೀರಿ. ಬಟ್ ಅವರೇ ಬೇರೆ ತಿಳ್ಕೊತಾರ, ಏನು ಮಾಡ್ಲಕ್ಕಾಗಲ್ಲ. ಸೊ ಆಲ್ಮೋಸ್ಟ್ ಅಲ್ಲಿ ಅವಾಯ್ಡ್ ಮಾಡ್ಬೇಕಲ್ಲತ್ತೀನಿ ರೀ. ಸೊ ಜನ ಈ ರೀತಿ ಯೋಚನೆ ಮಾಡ್ರೆ ಸರಿ ಅನ್ಸಲ್ರಿ. ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಜಾಸ್ತಿ ಜನ ಒಳ ತೊಗೊಂಡು ಅವರೆಲ್ಲನ ಮಾಡಿ ವಿಡಿಯೋ ಬಿಟ್ಟು, ನಾ ಅವ್ರು ಒಳ್ಳೆ ಸಂಬಂಧ, ನಾನು ಒಳ್ಳೆ ಸಂಬಂಧ, ಜನ ಏನೋ ಒಂದು ಹಿತಾಸಕ್ತಿ ಹಿತ ಆಸಕ್ತಿಲಿಂದ ಮಾಡಿರ್ತೀನಿ ರೀ. ಬಟ್ ಆ ಜನಕ್ಕೆ ಅದು ಡೈಜೆಸ್ಟ್ ಆಗಲ್ಲ. ಸೊ ಅದಕ್ಕೆ ಜಾಸ್ತಿ ಬೇರೆಯವರಿಗೆಲ್ಲ ತೊಗೋಬಾರ್ದಂತ ಪ್ಲ್ಯಾನ್ ಡಿಸೈಡ್ ಮಾಡಿಬಿಟ್ಟೇನಿ ರೀ ಒಳಗೆ ಬ್ಲಾಗ್ದಾಗ. ಏನಾದ್ರು ಫ್ಯಾಮಿಲಿ ಮೆಂಬರ್ಸು, ಗೊತ್ತಿದ್ದವರಿಗೆ, ಫ್ರೆಂಡ್ಸು, ಇಂಪಾರ್ಟೆಂಟ್ ಪರ್ಸನ್ಸ್ಗಳಿಗೆ ಅಷ್ಟೇ ಒಳ ತೊಗೋಬೇಕಲ್ಲತ್ತೀನಿ ರೀ. ಸೊ ಇವಾಗ ರವಿ ಬಲ್ ಹೋಗ್ತೀನಿ ರೀ. ರವಿ ಊರಿಗೆ ಬಂದೀನಿ ರೀ. ರವಿ ತಮ್ಮವ್ರ ಗಣಪತಿ ಕೊಡ್ಸ್ಯಾರಂತ. ಸಿಂಹ ಸಿಂಗಲ್ ಸಿಂಹ ರೆಡ್ಡಿ ಸಾಬ್ರು, ವಾಸು ರೆಡ್ಡಿ ಅವರು ಗಣಪತಿ ಕೊಡ್ಸ್ಯಾರಂತ.
ವಾಸು.
ಆ ಕಡೆ ಒಂದು ಟೀಮ್ ಆಗ್ಯದ್ರಿ, ಈ ಕಡೆ ಟೀಮ್ ಆಗ್ಯದ.
ಟೀಮ್ ಡಿವೈಡ್ ಆಗ್ಯಾವ ಇಲ್ಲಿ.
ಡಿವೈಡ್ ಅಂಡ್ ರೂಲ್ ಆಗಿದೆ ಇದು. ಸರ್, ಗಣೇಶ್ ಹಬ್ಬನೇ ಎಲ್ಲರೂ ಒಂದಾಗ್ಲಿ ಅಂತ ಮಾಡೋ ಉದ್ದೇಶ, ಬಟ್ ಈ ರೀತಿ ಡಿವೈಡ್ ಆಗ್ಲತ್ತೀರಿ ಗಲ್ಲಿ ಗಲ್ಲಿಗಳು.
ಏ ಡಿವೈಡ್ ಹಂಗೇನಿಲ್ಲ, ಹಂಗೆ ಡಿವೈಡ್ ಏನಿಲ್ಲ, ಎಲ್ಲ ಒಂದೇವ.
ಗಲ್ಲಿ ಗಲ್ಲಿ ಒಂದೊಂದು ಕೂಡಿಸಿ ಮತ್ಲಬಿಲ್ರಿ, ಒಂದ್ರ ಒಬ್ರು ಅಷ್ಟು ಅಂತ ಕೂಡಿಸ್ರೆ ಎಲ್ಲರೂ ಒಗ್ಗಟ್ಟಾಗಿರುತ್ತೆ ಅಂತ. ಹಂಗೆ ಪ್ರಸಾದ ಅಂದ್ ಗಣಪತಿ ಪ್ರಸಾದ ಕೊಡ್ಲತ್ತಾರ ಈಗ ಗಣ ಗಣೇಶ್ ಕೂಡ್ಸ್ಯಾರ. ಡಿಜೆ ಹಚ್ಲತ್ತೀರಿ ಇಲ್ಲಿ?
ಬಾಕ್ಸ್ ಏನ್ ಬೆಸ್ಟ್ ಇರ್ತಿಲ್ಲ, ಭಜಾಗಿನೂ ಬರತ್ತೋಣ.
ಹಾ ಅಬ್ಬಾ, ಫುಲ್ ಏನಕ್ಕೆ ಈಗ ಪ್ರಸಾದ ಮಾಡ್ಸಿರಿ ನೀವೇ?
ಹಾ ಅಣ್ಣ, ನಾವೇ ಮಾಡಿಸ್ತೀವಿ.
ನಮ್ಮ ಊರಾಗ ಗಣಪತಿ ಏ ಇಪ್ಪತ್ತೆಂಟು ಹೇಳ್ರಿ ನಾವು ರೇ ಅಣ್ಣ, ನಮಗ್ ಒಟ್ಟು ಒಟ್ಟು ಒಂದ್ ರೂಪಾಯಿ ಬೇಡ.
Golden loki ಏ ಹರಾಜ್ ಪ್ರಕ್ರಿಯೆ ಇಪ್ಪತ್ತೇಳು ಸಾವಿರ ರೂಪಾಯಿ.
ಗಣೇಶ ಹಬ್ಬ ಟೈಮ್ನಾಗ ರೀ ಹರಾಜ್ ಹಾಕ್ತಾರೆ ನಮ್ಮ ಊರ್ ಕಡೆ. ಒಂದೊಂದು ವಸ್ತು ಏನು ಗಣಪತಿ ಇಡ್ತಾರಲ್ಲ ಅವೆಲ್ಲ ಹರಾಜಿಗೆ ಇಡ್ತಾರೆ ಈ ಕಡೆ.
ಏಳು ಸಾವಿರ ರೂಪಾಯಿ
ಯಾರು ಎಷ್ಟು ಬೀಟ್ ಹೊಡಿತಾರ ಅಷ್ಟು ಜಾಸ್ತಿ.
ಈಗ ಹೊಡಿ ಒಂದ್ ಬೋನಿ.
ಯಾರು ಏ ನಾವಲ್ಪ ಐದ್ನೂರು ರೂಪಾಯಿ ಕೊಡೋರಿ, ಒಟ್ಟು ಕೊಡಲ್ರಿ ಅವ್ರಿಗೆ. ಸೊ ಬೀಟ್ ಹೇಳ್ತಾರೆ ಹೆಸ್ರ, ಯಾರು ಜಾಸ್ತಿ ಬೀಟ್ ಹೇಳ್ತಾರ ಅವ್ರಿಗೆ ಆ ಸಾಮಾನು ಕೊಡ್ತಾರೆ ರೀ. ಒಂದು ನಂಬಿಕೆ ಅದ ರೀ, ಒಂದು ದೇವ್ರ ಬಳಿ ಇಟ್ಟಿರೋ ಸಾಮಾನು ತೊಗೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ. ಎಷ್ಟಂತ ಏನೋ ಅಬ್ಬಾ ಅಬ್ಬಾ ಬೆಲ್ಲದ ಲಡ್ಡು ಅದು ಇಪ್ಪತ್ತೇಳು ಸಾವಿರ ರೂಪಾಯಿ ಆಯ್ತದ ನೋಡ್ರಿ.
ಇಪ್ಪತ್ತೇಳು ಸಾವಿರ ಐದ್ನೂರು ಲಡ್ಡು, ಫಸ್ಟ್ ಲಡ್ಡು
ಹಾ, ಇಪ್ಪತ್ತೇಳು ಸಾವಿರ ರೂಪಾಯಿ ಒಂದು ಲಡ್ಡು.
ಇಪ್ಪತ್ತೇಳು ಸಾವಿರ ಐದ್ನೂರು.
ಎಪ್ಪತ್ತೇಳು ಸಾವಿರ ಐದ್ನೂರು, ಇಪ್ಪತ್ತೇಳು ಸಾವಿರ ಐದ್ನೂರು.
ಎರಡನೇ ಲಾಟು ನಮ್ಮ ಆತ್ಮೀಯರಾಗಿರ್ತಕ್ಕಂಥ
ರೇ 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 ಇಪ್ಪತ್ತೇಳು ಸಾವಿರದ ಐದ್ನೂರು ರೂಪಾಯಿ ಲಡ್ಡು ತೊಗೊಂಡ್ರ ನೋಡ್ರಿ. ಅಪ್ಪ ಅಪ್ಪು, ನೀವು ಏನಾರ ತಗೋರಿ ಅಪ್ಪು, ಜಿ ಟಿ ಅಪ್ಪು ತಗೋರಿ ಏನ್ರ. ಲಗ್ನ ಐತದ ಮುಂದೆ, ನೆಕ್ಸ್ಟ್ ಮಂತ್ ಲಗ್ನ ಐತದ ನಿಮ್ದು.
ನೆಕ್ಸ್ಟ್ ಬೋನಿ, ನೆಕ್ಸ್ಟ್ ಬೋನಿ ಅವ್ರದ್ದು.
ನಮ್ ರವಿ ರೀ ಆರ್ನೂರು ರೂಪಾಯಿ ಬಾಳೆಹಣ್ಣು ತಗೊಳತಾನ್ರಿ ಬೀಟ್.
ರೂಪಾಯಿ ಬಾಳೆಹಣ್ಣು ರವಿ ಕಾರಂಪಳ್ಳಿ.
ರವಿ ಗಾರಂಪಳ್ಳಿ ಅವರು ಮುಂದಿನ ಮುಂದಿನ ದೀಪಾವಳಿ ಲಗ್ನ ಆಗ್ಲಿ ಅಂತ ತಿಳ್ಕೊಂಡು ಮೆಚ್ಚಿದ ಹುಡುಗಿಯ ಜೊತೆ ತಗೋರೋ ತಗೋ ಟಪ್ಪ ತಗೋ.
ನಾಗಪ್ಪ ಗ್ಯಾ- ನಾಗಪ್ಪ ಮಾರ್ಗ ಹಜಾರ್ ರೂಪಾಯಿ.
ಏ ಗ್ಯಾರಾಜ್ ರೀ, ಗ್ಯಾರ ಹಜಾರ್, ಗ್ಯಾರ ಜಿ ಟಿ ಗ್ಯಾರ ಹಜಾರ್. ನಮ್ ಜಿ ಟಿ ಗ್ಯಾರಸಿ ಅಂದ್ರಿ ಗ್ಯಾರ ಹಜಾರ್ ಅಲ್ದಾರ ಪೂರ ಪರೇಶಾನಿ ಬಿದ್ದೆ ನಾವ.
ಇಲ್ಲ, ಹೋಗಿ ಗ್ಯಾರ ಹಜಾರ್ ಅಂದನವ.
ಹಾ, ಗ್ಯಾರ ಹಜಾರ್ ಅಂದನ.
ಹನ್ನೊಂದು ಸಾವಿರ ರೂಪಾಯಿಯನ್ನ ಹೇಳಿರುತ್ತಾರೆ. ತುಂಬು ಹೃದಯದ ಧನ್ಯವಾದಗಳು ಚಪ್ಪಾಳೆ ಜೊತೆಗೆ ಗ್ಯಾರ ಎರಡು
G T claps, G T boss ಬಾಳಿಗೆ ಗ್ಯಾರ ಹಜಾರ್ ತಗೊಳದ್ರ ರೊಕ್ಕ ಎಸು ಲೆಕ್ಕ ಹಾಕ್ರಿ ನೀ. ಪರಕ್ ಬಿದ್ದದ, ಪರಕ್ ಬಿದ್ದದ.
ಸಾವಿರ ಮೂರ್ ಸಾರಿ ಎರಡು ಸಾವಿರ
ಹನ್ನೊಂದ್ ನೂರ್ ಅಂದಿದ ಹನ್ನೊಂದ್ ಸಾವಿರ ಹೋದ್ರಿ. ಮೆಚ್ಚದೆ ಕಣಯ್ಯ ನಿನ್ನ ಮೆಚ್ಚದೆ. ಹನ್ನೊಂದ್ ನೂರ ಅಂದ್ ಹನ್ನೊಂದ್ ಸಾವಿರ ರೂಪಾಯಿ ತಗೊಂಡ್ರಿ, ಖುಷಿ ಖುಷಿಲಿಂದ ತಗೊಳದನ್ರಿ ಅವ.
ಖುಷಿ ಖುಷಿಲಿಂದ ತಗೋರಿ.
ದುಡ್ಡು ಈ ಸಲ ಕೊಡೋದಿಲ್ರಿ, ಮುಂದಿನ ವರ್ಷ ಕೊಡೋದಿರ್ತದ, ಅದ ಸಾಮಾನ್ ತಗೋತಾರ ಯಾರು ಬಿ.
ಈ ಹನ್ನೊಂದು ಸಾವಿರ ರೂಪಾಯಿ ಜೊತೆಗೆ ನಿಮ್ಗೆ ಹನ್ನೊಂದು ಕೋಟಿ ರೂಪಾಯಿ ಲಾಭ ಆಗ್ಲಂತ ಕೇಳುತ್ತಾ ಮಾಡ್ತಾ ಇದ್ದೇವೆ.
ಅಣ್ಣ ಲಗ್ನ ಆಗ್ಲ್ರಿ ಅಣ್ಣ, ಲಗ್ನ ಲಗ್ನ.
ಸಂಗ್ರಹ
ನಮ್ ಜಿ ಟಿ ಹನ್ನೊಂದ್ ಸಾವಿರ ರೂಪಾಯಿ ಕೊಟ್ಟು ಬಾಳೆಹಣ್ಣು ತಗೊಳಲ್ರಿ, ನಮ್ ಜಿ ಟಿ ಬಲ ಬಾಳೆಗೆ ತಗೊಂಡಿದ್ರಿ.
ರವಿ ಬೆಳಿ
ಚುಟಿ ಬಾಳೆ ಕೊಡು.
ಲೋಕೇಶ್ ಬಂಗಿ ಹನ್ನೊಂದು ರೂಪಾಯಿ.
ಗ್ಯಾರ ಹಜಾರ್ ರೂಪಾಯಿ ಬಾಳಿಕೆ, ಗ್ಯಾರ ಹಜಾರ್ ರೂಪಾಯಿ
ಒಂದ್ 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 ಬಾಳಿಕೆ ಒಂದ್ ಬಾಳಿಕೆ ಬರೋದೈತು.
ಐದು ಹಣ್ಣುಗಳ
ಹಾ ಮಾಡ್ಬೇಡ್ರಿ.
ಕೊಡು ಕೊಡು ಕೊಡು.
ಪ್ರಸಾದ.
ಒಂದ್ ಹಜಾರ್ ಒಂದ್
ಹನ್ನೊಂದು ಸಾವಿರ ಬಾಳೆಹಣ್ಣು, ಹನ್ನೊಂದು ಸಾವಿರ ಬಾಳೆಹಣ್ಣು
ಬಂಗಿ ಹನ್ನೊಂದು ರೂಪಾಯಿ.
ಒಂದ್ರಾಗ ಅರ್ಧ ಇಬ್ಬರು ಅರ್ಧ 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 ಅಮ್ಮ.
ಇದರಲ್ಲಿ ಟೋಟಲಿ ಹನ್ನೊಂದು ಹಣ್ಣುಗಳು ಒಳಗೊಂಡಿರ್ತಕ್ಕಂಥ ಮಹಾಪ್ರಸಾದ.
ಕೊಡು ಕೊಡು ಒಂದ್ ಕೊಡು. ಪ್ರಸಾದ್, ಜೋರ್ ಪ್ರಸಾದ್, ಜೋರ್ ಪ್ರಸಾದ್
ಹೆಚ್ಚು ಹೆಚ್ಚಾಗಿ ಪ್ರಸಾದ ಹರಾಜು ಪ್ರಕ್ರಿಯೆಯಲ್ಲಿ
ಕೊಡು.
ಕೊಡಲ್ಲ, ಕೊಡಕ್ ಬರಲ್ಲ, ಹಂಗೆ ಕೊಡಕ್ ಬರಲ್ಲ.
ಭಾಗವಹಿಸಿ ಮುಂದೆ ಈ ಗಣಪನ ಕೇಳಿಕೊಳ್ತಿದ್ದೇವೆ.
ನೋಡ್ರಿ, ಖಾಲಿ ಟೈಮಿಗೆ ಬಾಳೆಹಣ್ಣು ಕೊಡ್ತಾರೆ, ಈಗ ಕೊಡೋದು ಕೊಡಲ್ಲ ನೋಡ್ರಿ ರೊಕ್ಕ. ಒಂದ್ ಹನ್ನೊಂದು ಸಾವಿರ ರೂಪಾಯಿ ಅದಾವಲ್ಲ, ಅವು ಇಟ್ಟರೆ ಕೊಳತೆ ಆಯ್ತು ಕರೆ.
ಹನ್ನೊಂದು ರೂಪಾಯಿ ಒಂದ್ಸಾರಿ ಲೋಕೇಶ್
ಅಂದ್ರೆ ನಮ್ಮ ರಾಹುಲ್ ಹೊಂಡನಂತ್ರಿ, ಅವ್ರಿಗೆ ಕರ್ಕೊಂಡು ಹೋಗ್ಬಿಡ ಅವ್ನು ತಡ ಆಯ್ತು ನಮ್ಗೆ ಇಲ್ಲಿ. ನೀವು ಲಡ್ಡು ತೊಗೊಂಡ್ರಲ್ಲ, ಹೆಸರು ಇಟ್ರದು ಅಬ್ಬಾ ಅಬ್ಬಾ, ಇಪ್ಪತ್ತು ಸಾವಿರ ರೂಪಾಯಿ ಲಡ್ಡು
ಇಪ್ಪತ್ತು ಸಾವಿರ.
ಹನ್ನೊಂದು ಹಣ್ಣು ರೂಪಾಯಿಗೆ ಹರಾಜು
ರೀ.
ಈಗ ನಮ್ಮಲ್ಲಿ ಹಳ ಕಡಿಬಲ್ ಸಾತ್ ಇದು ದೋನ್ ತಾರೀಕು ಬರ್ ನಾವು ತಗೋತೇವ.
ಪ್ರಕ್ರಿಯೆ. ಲೋಕೇಶ್ ಬಂಗಿ ಮೂರು ಸಾರಿ.
ಹಾ ಹಾಯ್
ನಾ ಗಾಡಿ ಅಣ್ಣ ಬರ್ತೀವಿ, ನಾ ಪೊಲೀಸ್ ಸ್ಟೇಷನ್ ಮೇಲೆ ನಿಂದಿರ್ತೆ.
ಹಾಯ್. ಯಾಕೆ ಪೊಲೀಸ್ ಸ್ಟೇಷನ್?
ಮತ್ತೆ ಯಾಕೆ ಹೋಗೋಣ ಪೊಲೀಸ್ ಸ್ಟೇಷನ್?
ಯಾಕೆ ಪೊಲೀಸ್ ಸ್ಟೇಷನ್? ಏನಾಗಿದೆ ಏನಾಗಿದೆ?
ನಿನ್ನೊಬ್ಬನ ರವಿ ರವಿ ಕೇದ ಕಾರದ ಮ್ಯಾಗಿನ ಟಾಪ್ ನೋಡ್ಕೊಂಡು ಕೂಡು.
ಏ ಟ್ರ್ಯಾಕ್ಟರ್ ನೋಡ ಬಾಜು ಏ ಯಾರ್ಗಡಿ ಅಂತದ.
ಬರ್ಲೇಕೋ ನಾವ್ ಏನೋ ಇದು ಬಡಿತನ್ರಿ.
ಏ ಗಪ್ಪಡಿಗೆ ಹೈದರಾಬಾದ್ ನರ್ಸಿದವನು.
ಸೀನಿಯರ್ನಾಗೆ
ಅವ್ನ್ ಕಾರ್ ಸೆಂಟರ್ ಕಾರ್ ಕೈದಾಗ ಕೊಟ್ಟಿದ್ದೇವಲ್ರಿ ಅವ ಅಂತಾನ, ಏ ಅವ್ನು ಫಾರ್ಚುನರ್ ನಡೆಸಿದೆವು ಗೇರ್ ಬಿಡಲು ಹಿಂಗ
ಫಾರ್ಚುನರ್
ಅದು ಅವನ್ ಪ್ರಾಬ್ಲಮ್ ಇಲ್ಲ, ಗಾಡಿ ಪ್ರಾಬ್ಲಮ್ ಅದ.
ಅಂತಾನ್ರಿ.
ಗಾಡಿ ಪ್ರಾಬ್ಲಮ್ ಅದ ಅದು.
ಏನ್ರ ಅಂದ್ರ ಹಳಿ ಕಾರ್ ಅದ ಅಂತಾನ.
ಏ ಬಡವರ ಬಂದವಪ್ಪ ಇದು.
ಹಾ ನಾಲ್ಕು ಮಂದಿ ಬೆಚ್ಚ ಕುಂದ್ ನೋಡಿದ್ರೆ ಅದು ಖುಷಿ ಪಡಲ್ಲ ಇವ.
ಖುಷಿ ಪಡ್ಲತ್ತಿಲ್ಲ ಮತ್ತೀಗ.
ಫಾರ್ಚುನರ್ ಅಂತ ಆಟೋಮೆಟಿಕ್ ಅಂತ ಟೇಮ್ ಅಂತ ತಗೋತೇವ್, ಅವ್ರೆಲ್ಲ ಸಣ್ಣಸ್ಕೊಯ್ತ ತಗೊಂಡು.
ಬೆಳೆ ಸಿಟಿನ ಗಾಡಿ ಬಿಡ
ಸಟ್ ಆಗಲ್ಲ ಹೋಗಿ ಹೊಸ ಗಾಡಿ ತಗೋವಾಗ.
ಸೀಟ್ ಬರ್ತೈತಕಪ್ಪ.
ಸತ್ತಿಗಿನ ಇಲ್ಲೇ.
ಬಟ್ಟಿದ್ದು ಹೊರಗ ಅವನಿಗೆ ಏನ್ ಮಾಡಿವೋ?
ಇಲ್ಲ ತೆಗಿತದ ನಾವ್.
ರವಿ ಮನ್ಯಾಗ ಮಾಡಾಗ್ಲದಂದೆ ಅವ್ರ ಅವ್ರ ಫೋನ್ ಹಚ್ಚಾರ, ಬಟ್ಟಿ ತೆಗಿರಲ್ಲ ಒಳೆ.
ಬಾಳ ಇಲ್ಲ ಒಳಗ.
ಇಲ್ಲಿ ಪೊಲೀಸ್ ಸ್ಟೇಷನ್ ಸ್ವಲ್ಪ ಕೆಲಸ ರೀ. ಇದಕ್ಕೆ ಏನದ ವೆರಿಫಿಕೇಶನ್?
ಏನಾದ್ರೂ ಕಂಟೆಂಟ್ ಮುಖ್ಯ ಅಂತಾರ.
ಹಾ ಇದು ಸೈನ್ ಹಾಕದಾರಿ ಇಲ್ಲಿ. ಇಲ್ಲೊಂದು ವೆರಿಫಿಕೇಶನ್ ಸಂಬಂಧ ಅವ್ರ ಅಣ್ಣರಲ್ರಿ, ಅವ್ರ ಅಣ್ಣರ ವೆರಿಫಿಕೇಶನ್ ಅಂದ್ರೆ ಹೊರಗಿನ ದೇಶಕ್ಕೆ ಹೋಗೋ ಸಂಬಂಧ ವೆರಿಫಿಕೇಶನ್ ಮಾಡ್ತಾರಲ್ರಿ. ಅದು ಮಾಡ್ಲಕ್ಕ ಒಂದು ಸಾಕ್ಷಿ ಸೈನ್ ಹಾಕ್ಲಕ್ ಬಂದ್ರಿ ಅವ್ರು. ದೊಡ್ಡ ಮನುಷ್ಯ, ಹಿರಿ ಮನುಷ್ಯರೇ ಅವರು. ಹಾ ಎಲ್ಲದಕ್ಕೆ ಇವ್ರೆ. ಆ ಕೈ ಮೇಲೆ ಡ್ಯಾಡ್ ಅಂತ ಹಾಕ್ಸ್ಕೊಂಡ್ರೆ ನೋಡೋದು ಮೂವತ್ತು ರೂಪಾಯಿ ಕೊಟ್ಟು. ಗೈಸ್ ನಿನ್ನೇನು ಲೋನ್ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೇವೆ, ಆ ಲೋನ್ ಸ್ಯಾಂಕ್ಷನ್ ಮಾಡ್ಕೊಳಕ್ ಹೋಗಿದ್ದೇವಲ್ರಿ. ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ನನ್ನ ಅಕೌಂಟಿಗೆ ಬಂದವ್ರಿ ದುಡ್ಡು. ಚೆಕ್ ಮಾಡ್ಲಕ್ ಹೋಗಿದೆ ಎ ಟಿ ಎಮ್ದಾಗ. ಸೊ ದಿಲ್ಲಿ ಬಂದು ಕೆಲಸ ಆಗಿದೆ ಕಾಣ್ತದ, ಹೋಗ್ತೇವ್ರಿ ಬೀದರ್.
ರಾಹುಲ್ ಕಾರ್ ಅನ್ಸತ್ರ ನಿಮ್ಗೆ ಹೆಂಗ ಅನ್ಸತ್ತದ?
ಸರ್ ಫೀಲಿಂಗ್ ಆಲತ್ತದ್ರಿ ಒಂಥರ
ಯಾವ ಫೀಲಿಂಗ್ ಅದು?
ಯಾವ ಫೀಲಿಂಗ್ ರೀ?
ದೋಸ್ತರ್ ಸರಿ ಕುಂತ ಹೋಗಂತರ ಫೀಲಿಂಗ್ ಆಲತ್ತದ,
ದೋಸ್ತ ಹೇಳ್ಬಿಡ್ರಿ ನೀವು, ನಿಮ್ ಕಾರ್ ನಡ್ಸತಿ ಅದು ಹೇಳ್ರಿ. ದೋಸ್ತರ್ ಹೇಳ್ತಿ ಪಾಪ ದೋಸ್ತರು ಹೇಳೋದು ಅವ್ರಿಗೆ ಒಂದು ಫೀಲಿಂಗ್ ಆಗ್ಲತ್ತಂದ್ರೆ ಆ ಫೀಲಿಂಗ್ ಪಾಪ ಬಡ ಕುಟುಂಬದಿಂದ ಬರ್ತಾರ್ರಿ ಅವರು.
ಒಂಥರ ಫೀಲಿಂಗ್ ಆಲತ್ತದ.
ಅದು ಸ್ವಲ್ಪ ಆ ಫೀಲಿಂಗ್ ಎಲ್ಲ ಕೊಡ್ಬೇಕು. ನಂಗೆ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಭಾಳ ಒಂದು ಒಳ್ಳೆ ರೀತಿ ನೋಡ್ಕೋಬೇಕಂತ ಅಂದ್ರೆ ಒಂದು ಪಪ್ಪ ಒಂದು ತಂದೆ ಸ್ಥಾನ ನಿಂತು ನೋಡ್ಕೊ.
ಅರ್ಥ ಆಯ್ತು ಅನ್ಸುತ್ತೆ.
ಬೀದರ್ ಬೀದರ್ಕ ರಾಜ ಬೀದರ್ಕ ರಾಜ ತೋರಿಸ್ತಾರೆ ನಿಮ್ಗೆ ಗಣಪತಿ ಇವತ್ತು.
ಬೀದರ್ ಕಾ ರಾಜ.
ಕೇದಾರ್ನಾಥ್ ಕಾ ರಾಜ, ಜಗನ್ನಾಥ್ ಕಾ ರಾಜ.
ಹಾ ಫಾಲೋವರ್ ರೀ ಹಲ್ಬರ್ಗ ಬಾ ಬಾ ಅಂತ ಫೋನ್ ಹಚ್ಚಾರಿ ನನಗೆ ಎರಡು ಮೂರು ದಿನ ಹಿಡಿದು.
ಕಲ್ಬರ್ಗ ಎಲ್ಲಿ ಬರ್ತಾಳೆ?
ಎಲ್ಲದ
ಅಲ್ಲೇನು ಗಣಪತಿ ಉತ್ಸವ ಸ್ಥಳಕ್ಕೆ
ವಿಸರ್ಜನೆ ಮಾಡ್ಲ ಬರ್ರಿ ಬಂದು ಹೋಗ್ರಿ ಅಲ್ಲತ್ತ ಪಾಪ. ಬಟ್ ಈಗ ಈ ಕಡೆ ಬಂದೇವು ಆ ಕಡೆ ಬರ್ಲಕ್ಕೆ.
ನಮ್ಗೆ ಬೀದರ್ ಬರಕ್ ಆಯ್ತಿತ್ರಿ ಎಲ್ಲರೂ ನಮ್ಮ ದೋಸ್ತರಿಗೆ.
ಹಾ ರೀ, ಈ ಕಡೆ ಬಂದೇವು ಅಂದ್ರೆ ಮತ್ತೆ ಆ ಕಡೆ ಬರ್ಲಕ್ಕ ಭಾಳ ಲೇಟ್ ಐತಲ್ರಿ.
ನಮ್ ರವಿ ಅವರು ಹೈದರಾ
ಆಲ್ಮೋಸ್ಟ್ ಇಲ್ಲಿ ಎರಡು ಆಗ್ಯದ್ರಿ. ನಮ್ದು ನಮ್ದು ಫಾರ್ಚುನರ್ ಪಾರ್ಕ್ ಮಾಡಿ ಒಂದ್ ಕಡೆ. ಈಗ ಇಲ್ಲೊಂದು ದೊಡ್ಡ ಫಾರ್ಚುನರ್ ಸಿಗ್ಬಿದ್ದು ನೋಡ್ರಿ ಸರ್. ಹಿಂಗೆ ಸರ್, ಇದು ನಿಮ್ದೇ ರೀ ಟ್ರಕ್ ನಿಮ್ದೇನಾ?
एक दिन बोलो.
ತುಮಾರಿ ಟ್ರಕ್ ತಮುರಾಯಿ ಕೈಸ ಫಸ್ ಗಯಾ?
डेकोरेशन लाया था ना, डेकोरेशन लाया था.
ಹಾ, ಡೆಕೋರೇಷನ್. ಸೊ ಇಲ್ಲಿ ಅಣ್ಣವರೆಲ್ಲ ಡಿ ಜೆ ತಯಾರಿ ಮಾಡ್ಕೊಳತ್ತಾರ. ಯಾರು ಪರ್ಮಿಷನ್ ನೀವು ಕೊಟ್ರೆ? ಗಣಪತಿ ಹೆಸರು ಅಂದ್ರೆ ರಾಹುಲ್
बीदर का राजा.
ಬೀದರ್ಕ ರಾಜ ಅವರು ಕುಂತಾರ ಪಾಪ. ಈಗೆಲ್ಲ ಐದ್ ದಿನ ಐದ್ರಿ ಕೂಡ್ಸಿ. ಸೊ ಐದ್ ದಿನ ಆಗಿದ್ಮೇಲೆ ಲಾಸ್ಟ್ ದಿನ ಬಂದೆ ನಾವು ಗಣಪತಿ ನೋಡ್ಲಕ್ಕ. ಸ್ಟ್ರೆಂತ್ ನೋಡ್ಬೋದು ನೀವು, ಜನ ಸಾಗರ ಅದ ರೀ. ಹುಡುಗರು ನೋಡಕ್ ಎಷ್ಟು ಬೆಚ್ ಭಯ ಭೀತರಾಗಿ ನೋಡ್ಲತ್ತಾರ ಗಣಪತಿ, ಭಯ ಭೀತರಾಗಿರೋರು. ನಮ್ಮ ಊರ್ ಕಡೆನಾರ ಹೊಡ್ರಿಕೆ ಅವ್ರು. ಗಣಪತಿ ಬಂದ್ರಿ, ಗಣಪತಿ ಮಪ್ಪ ಮೋರ್ಯ ಅನ್ನ ಅಂಬಲ ನಾನು ಅಚ್ಚು
ಅಂತೇವ್ ಗಣಪತಿ ಬಪ್ಪ ಊರಿಗೆ.
ನಾ ಗಣಪತಿ ಮಪ್ಪ ಅಂತ ನೀ ಮೋರ್ಯ ಅನ್ಬೇಕು. ಗಣಪತಿ ಬಪ್ಪ, ಗಣಪತಿ ಬಪ್ಪ. ನಂಗೆ ಪ್ರಾಕ್ಟೀಸ್ ಇಲ್ರಿ, ಇಷ್ಟೇ ಬರ್ತಾವ್ರಿ ಎರಡೇ. ಸೊ ಮುಂದೆ ಮತ್ತೆ ಒಂದು ಅಲ ರೇ ಅಲ ಬೋಲೋ ಭಾರತ್ ಮಾತಾಕ್ಕೆ.
ಅಲ್ಲ ರೀ, ಅಲ್ಲ ಗಣಪತಿ.
ಒಂದ್ ಎಂಟ್ನೂರು ರೂಪಾಯಿ ಎಣ್ಣೆಯಾಗ ಸುಮ್ಮಂದೇವ್ರಿ ಕಾರ್ನಾಗ. ಸೊ ಬಂದಿದ್ದಕ್ಕೆ ಸ್ವಲ್ಪ ಚೀರದೆವು ಮಾಡ್ದೆವು ಅಂದ್ರೂ ಕೊಳ್ಳಾಗ್ರಿ ನೂರ್ ನೂರು ರೂಪಾಯಿದು ಹಾರದು ನೋಡ್ರಿ ಅದು ಪೂರ ನೂರ್ ನೂರು ರೂಪಾಯಿ ನೋಟ್ ಕೊಳ್ಳಾಗದು. ಮಿನಿಮಮ್ ಇಲ್ಲ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಅದು. ಸ್ವಾಮಿಗಳೇ, ಇವಾಗ ಈ ಗಣಪತಿ ಎಷ್ಟು ದಿನಗಳಲ್ಲಿ ವಿಸರ್ಜನೆ ಮಾಡ್ತಾರೆ ಗೊತ್ತಿಲ್ವಾ?
ವಿಸರ್ಜನೆ ಅಂದ್ರ ಎಷ್ಟ್ ದಿನ ಗಣಪತಿ ಕೂಡಿಸ್ತಾರ ಅಂತ.
ಐದು ದಿನ.
ಐದ್ ದಿನ ಲಾಸ್ಟ್ ಏನ್ರಿ ಇವತ್ತು? ಲಾಸ್ಟ್ ದಿನ ಲಾಸ್ಟ್ ಅಂದ್ರೆ ಇವತ್ತು ಗಣಪತಿ ಐತಾರ ಅಂದಂಗೆ.
ಅಷ್ಟೇ. ಅದು ಗೊತ್ತು.
ಹ್ಮ್
ವಿಸರ್ಜನೆ ಅಂದ್ರೆ ಸ್ವಲ್ಪ ಅರ್ಥ ಆಗಲ್ಲ.
ಇಲ್ಲ ಇಲ್ಲ, ನಾ ಸುಮ್ಮನೆ ಕೇಳಿದೆ. ನಾ ಬೀದರ್ದ ಇದ್ದೆ. ಬೀದರ್ಕ ರಾಜ ಹೆಂಗ್ ನಿಂತ್ ಕುಂತ ನೋಡ್ರಿ ಮನುಷ್ಯ ರಾಜ ಕುಂತಪ್ಲೆ. ನೀವು ನೀವನೇದೆ ಇದೇ ಊರ್ರಿ ನಿಮ್ದು?
ನಮ್ ಚಾಂಗ್ಲೇರಿ.
ಅಲ್ಲಿಂದ ಇಲ್ಲಿ ಹೇಗೆ ಬಂದ್ರಿ? ನಿಮ್ಮ ಊರ ಗಣಪತಿ ಇಲ್ಲ?
ಇದು ಬೀದರ್ ಕಾ ರಾಜ.
ಹಾ ರೀ, ಅಂದ್ರೆ ಬೀದರ್ ಜಿಲ್ಲೆ ಅಂದ್ರೆ ನಮ್ದು ರೀ ಫಸ್ಟ್, ಅದು ಫಸ್ಟ್ ಪ್ರಿಯಾರಿಟಿ ಗರ್ಭಗುಡಿ ಇದಪ್ಲೆ ಅದು.
ಹಾ ಹಾ.
ಸೊ ಇಲ್ಲಿ ಬಂದರ ಅಂತಂದ್ರೆ ಒಂದು ಗಣಪತಿ ನೋಡಿದಂಗೆ ಆಯ್ತದೆ. ಮನಕ್ ಕುಲುಕುವಂತ ದೃಶ್ಯ ಐತ್ರಿ. ಏನಂತಂದ್ರೆ ಪಾಪ ಒಬ್ಬರು ಹೆಣ್ಮಕ್ಳು ಅವ್ರ ಅಕ್ಕವ್ರು ಬಂದ ಜೊತೆ ಫೋಟೋ ತೆಕ್ಕೊಲತ್ರಿ. ಅವ್ರ ಅವ್ರು ಬಂದವ್ರಿಗೆ ಹೊಡೆದ್ರಿ. ಅವ್ರ ಅವ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತು. Literally it very sad to me. ಹೆಂಗದ ನೋಡ್ರಿ ಇದು ಪೂರ ಜಗನ್ನಾಥ್, ಯಾವ ಯಾವ ಜಗನ್ನಾಥ್ ಪುರಿ ಅಲ್ಲ ರೀ, ಪುರಿ ಜಗನ್ನಾಥ್ ಟೆಂಪಲ್ ಮಾಡೆಲ್ ಟೈಪ್ ಮಾಡಿದ್ರು ನೋಡ್ರಿ.
ಪೂರಿ ಜಗನ್ನಾಥ್.
ಲಾಸ್ಟ್ ಟೈಮ್ ಕೇದಾರ್ನಾಥ್ ತರ ಮಾಡಿರಲ್ರಿ. ಗೈಸ್, ಗಣಪತಿ ಬಂದಿರೋ ಯಾವ ಪ್ರಾಬ್ಲಮ್ ಆಗಬಾರ್ದು ಅಂತ ತಿಳ್ಕೊಂಡು ನಾ ಇದಕ್ಕೊಂದು ಸೇತುವೆ ಕಟ್ಲತ್ತೀನಿ ರೀ.
ಇಲ್ಲೊಂದು ಮತ್ತೆ ಇನ್ನೊಂದು ಇರೋದು ದೊಡ್ಡ ಕಾಲು ಪೂರ ಒಳಗವ ನೆಲದಾಗವ. ಇಷ್ಟು ದೊಡ್ಡ ಒಂದು ಸೇತುವೆ, ಒಂದು ದೊಡ್ಡ ಸೇತುವೆ ಪ್ರಮಾಣದ ಕಟ್ಲತ್ತೀರ ನಾ ಇಲ್ಲಿ. ಇದ್ರ ಮ್ಯಾಲ ಕಾಲಿಟ್ಟು ಬರ್ರಿಕ ಹಾಕೋರಿ, ಪೂರ ಒಳಗೆ ಹೋಯ್ತದು ಸೇತುವೆ ಕಟ್ಟದಾಗ ಪೂರ ಹಾಳೆ ಸೇತುವೆ. ಸೇತುವೆ ನೋಡ್ರಿ ಕ, ಜನಕ್ಕೆ ಎಷ್ಟು ಹೆಲ್ಪ್ ಆಗ್ಲತ್ತ ನೋಡ್ರಿ.
ಈಗ ನೀ ನಡಿ.
ಇಲ್ಲ ನೋಡ್ರಿ ಕ, ಹಿಂಗ ಆರಾಮಾಗಿ ಹೋಗ್ಬೋದ್ರಿ ಕ, ಸಿಂಪಲ್. ಈ ರೀತಿ ಒಳ್ಳೆ ಕೆಲಸಗಳು ಮಾಡ್ತಾ ಇರ್ಬೇಕು ಅವಾಗ ಅವಾಗ. ಈ ನಮ್ಮ Golden loki ಹೇಳೋದೇನಪ್ಪ ಅಂದ್ರೆ, ಈ ರೀತಿ ಒಳ್ಳೆ ಕೆಲಸಗಳು ಮಾಡ್ತಾ ಇರಬೇಕು, ಆಗ್ತಾ ಇರಬೇಕು.
ಸಮಾಜ ಸೇವೆ.
ಸಮಾಜ ಸೇವೆ, ಈಶ ಸೇವೆ ಅನ್ಕೊಂಡು ನಾ ಇವತ್ತೊಂದು ದೊಡ್ಡ ಸೇವೆ ಮಾಡಿದೆವಣ. ಇವತ್ತು ನಾವು ಈ ಒಂದು ನದಿಗೆ ಒಂದು ಸೇತುವೆ ಕಟ್ಟಿದೆವು ಅಲ್ಲಿ
ತೆಲುಗು
ತೆಲುಗು
ತೆಲುಗು ಇಲ್ರಿ, ಕನ್ನಡ ಇದು.
ಗ್ಯಾರೇಜ್ದಾಗ ಬಂದೇವ್ರಿ. ಇಲ್ಲಿ ಅಣ್ಣವ್ರ ಗೊತ್ತಿದ್ದವ್ರು ಯಾರ ಇವರು,
ಗ್ಯಾರೇಜ್ ಓನರ್ ಇವರೇ ನಮ್ ಬಾಬರು.
ಶಂಕರ್
ಡ್ರ್ಯಾಗನ್ ಮಂಜು ಅವ್ರು, ಶಂಕರ್ ಅಂದ್ರಿ ಇವ್ರು ಅಣ್ಣವ್ರ ಏನ್ರಿ
ಅವ್ರಿಗೆ ಇದು ಹೂಡ್ಲಾಕ್ ಕೊಟ್ಟಾರ, ಅದಕ್ಕೆ ಏನಂತಾರೆ, ಬಿಸ್ನೆಸ್ ಮಾಡಕ್ ಅಮೌಂಟು.
ಡ್ರ್ಯಾಗನ್ ಇವ್ರು
ಕೋ ಫೌಂಡರ್ ಅವರು.
ಹಾ.
ಕೋ ಫೌಂಡರ್ ಏನ್ ಅಂದ್ರೆ ಇವ್ರು ಅಂದ್ರೆ ಸಹಾಯವಾಣಿ ಇದ್ದಪ್ಲೆ ರೀ ಇವ್ರು.
ಅಣ್ಣ ಹೇಳೋ ಇದೇ ಬರ್ಲಾ
ನೀನು
ಅಕಟ ವಿಕಟ ಪಾತಾಳದಲ್ಲಿ ಅಡಗಿದ್ರು ಬಿಡುವುದಿಲ್ಲ ಈ ವಿಷ್ಣುವರ್ಧನ.
ನರಸಿಂಹ.
ಈ ನರಸಿಂಹನ ಅವತಾರ ತಾಳಿದ ಇವತ್ತು ಈ ಜೀವನಕ್ಕೆ ಒಂದು ಅರ್ಥನೇ ಇಲ್ಲ. ಈ ನನ್ನ ಗೆಳೆಯ, ಈ ನನ್ನ ಜೀವ, ಇವನು ನನ್ನ ಜೀವ, ನನ್ನ ಜೀವಾಳ, ಇವನು ನನ್ನ ಜೀವಾಳ, ನನ್ನ ಪ್ರಾಣ, ನನ್ನ ಉಸಿರು, ಉಸಿರು, ಉಸಿರು ಉಸಿರು ಗಟ್ಟಿದೆ. ಈ ದೃಶ್ಯವನ್ನು ಕಂಡ ನಿಮಗೆ ಏನ್ ಅನಿಸ್ತದೆ?
ಅವ್ರ ಪರೇಶಾನ್ ಇವೇನ್ ಮಾಡಕ್
ಹಾ, ಐವತ್ತು ರೂಪಾಯಿ ಇದ್ರೆ ನಾನು ಕೊಡು, ಐವತ್ತು ರೂಪಾಯಿ ಹೆಚ್ಚಿಗಿದ್ರೆ ಇವನು ಕೊಡು. ಡಾಮಿನೋಸ್ ಅಣ್ಣ, ಡಾಮಿನೋಸ್ ಬರ ಐವತ್ತು ರೂಪಾಯಿ ಬರಗ ಇದ್ದಿತ್ತಂದ್ರೆ ನಮ್ಮ ರವಿ ನಮ್ಗೆ ಇಸ್ಕೊಡ್ತಾನಂತ್ರಿ. ಅಣ್ಣ ಬರ್ಗರ್ ಅವರಿ, ಬರ್ಗರ್ ಅವರಿ ಎಷ್ಟಣ್ಣ ರೇಟ್ ಎಲ್ಲಿ? ಐವತ್ತು ರೂಪಾಯಿ ಬರ್ಗರ್ ಇದ್ರೆ ರವಿ ಇಸ್ಕೊಡ್ತಾನ ಅವ್ನು. ಹಾಂ, ಬರ್ಗರ್ ಅದ ರೀ?
ಬರ್ಗರ್ ಬರ್ಗರ್ ಇಲ್ಲ ಸರ್.
ಹಾ, ಬರ್ಗರ್ ಇಲ್ಲ ಒಟ್ಟ
ಸ್ಪ್ರೈಟ್ ಒಂದ್
ಎಂತ ನೀವು ಡಾಮಿನೋಸ್ಗೆ ಬರ್ಗರ್ ಇಲ್ಲ, ಡಾಮಿನೋಸ್ ಬರ್ಗರ್ ಇಲ್ಲ ಅಂತ ಅಂದ್ರೆ ಡಾಮಿನೋಸ್ ಅದು. ರಾಹುಲ್ ರೀ ಬೀದರ್ಕ ರಾಜ ಸ್ಟೇಟಸ್ ಹೆಂಗ್ ಇಡ್ಲತ್ತ ನೋಡ್ರಿ, ಮೈಕ್ ಥ್ರೋಲಿಂದ ಇಡ್ಲತ್ತನ್ರಿ ಇವ.
ಇಲ್ಲ, ಅದು ನಮ್ದು ಮೊಬೈಲ್ ಥೋಡೆ ಹ್ಯಾಂಗ್ ಆಯ್ತದ ಅವಾಗ ಅವಾಗ.
ಅಣ್ಣ ಗಾಡಿ ಸರಿಯಾಗಿ ಇಟ್ಕೋಬೇಕಂದ್ರೆ ಏನ್ ಮಾಡ್ಬೇಕ್ರಿ?
ಏ ಮಾತಾಡೋ ಇಲ್ಲಿ.
ಈ ಶಿವನಗರದಾಗ ಒಂದ್ ಅದ ರೀ ರೋಡ್ ಅದ ರೀ, ಗ್ಯಾರೇಜ್ ಹೆಸರು ಎಂದ ಅಣ್ಣ?
ಸಿದ್ದೇಶ್ವರ್ ಮೆಕ್ಯಾನಿಕ್.
ಇದೇ ಅಂದ ಹೆಂಗ್ ಟಪ್ ಅಂತ ಹೇಳ್ತಾರ ನೋಡಿ ಇದು ಬಂದೇವಲ್ರಿ. ಸೊ ಅದು ಅಣ್ಣ ಗಣಪತಿ ಎದ್ದು ವಿಸರ್ಜನೆ ಮಾಡೋ ಭಾಳ ಲೇಟ್ ಅದ, ಅದ್ರ ಸಂಬಂಧ ಅಸೋಗ ನಮ್ಗೆ ಊಟ ಮಾಡ್ಲಕ್ಕ ಭಾಳ ಕಾಸ್ಟ್ಲಿ, ದುಡ್ಡು ಜಾಸ್ತಿ ಹೋಯ್ತಾವ ಅಂತ ತಿಳ್ಕೊಂಡು ನಮ್ಮ ರಾಹುಲ್ ಅವ್ರು ನಮಗಿದು ಸಮೋಸ ತಂದಾರ.
ದಿಲೀಪ ಇಲ್ಲೇ ಸ- ಇದು ಸಮೋಸದಿಲ್ಲ ತಮ್ಮ
ಸೊ ಇದು ಸಾಸು, ಬಾಳೆ ಚಿಪ್ಸು.
ಬಣ್ಣನ್ ಫನಿ.
ಸೊ ಹಂಗೆ ಬಂದೇವ್ರಿ, ಖದೀರ್ ಬಾಯಿ ಅವ್ರು ಬಂದರು, ಅವ್ರು ರೆಡ್ ವೆಲ್ವೆಟ್ ಕೇಕ್ ತಂದಾರ. ಅದೊಂದು ಚಾಲೆಂಜ್ ಐತ್ರಿ, ನಮ್ ರಾಹುಲ್ ಚಾಲೆಂಜ್ ಮಾಡ್ಯಾರ ನನಗೆ, ಖದೀರ್ ಬಾಯಿ ತರ ತರ ತರಲ್ಲ ಅಂತ. ಅವ್ರು ಅವ್ರ ಮನ್ಸು ಯಾವ ರೀತಿ ಅದ ನೋಡ್ರಿ ಅಂತ ಆ ರೀತಿ ಹಿಂಗ ಬಿ ನಮ್ ಮರ್ಯಾದೆ ಉಳಿಸ್ರಿ ನೀವು.
ರೆಡ್ ವೆಲ್ವೆಟ್ ಅದ, black forest ಅದ ರೀ.
thank you ಅಣ್ಣ, thank you so much, thank you ರೀ. ಇವ್ರು ತೋರ್ತಾರ ಇಲ್ಲ ಅದು ಫೈನಲ್ಗೆ ಆಲ್ಮೋಸ್ಟ್ ಎಲ್ಲ ನಮ್ಮ ಚಾಲೆಂಜ್ ಕಂಪ್ಲೀಟ್ ಆಯ್ತು.
ಕೇಕ್ ಬಂದ್ ಕೈಗ
ಎರಡು ಬಿಡ ಕೇಕ್ ಬಂತ ನಮ್ಮ ಖದೀರ್ ಬಾಯ್ ಅವರು ಕೇಕ್ ತಂದು ಕೊಟ್ರ ನಮಗ, ನಮ್ಮ ರಾಹುಲ್ ಚಾಲೆಂಜ್ ಕೊಟ್ಟಿದ್ಕ.
ಅದೇ ಫೋನ್ ಬೋಲ್ತು
ಸ್ಪೂನ್, ಚಮಚ ಚಮಚ ಅರೆ ರಾಹುಲ್ ತಿನ್ಸು, ರಾಹುಲ್ ತಿನ್ಸು.
ನಿಂಗೆ ತಿನ್ಸಲಿ.
ಏ
ಈ ಮಾಡಿಲ್ರಿ ಅಣ್ಣ ಇವ.
ಔ
ಓ ಮೈ ಗಾಡ್, ಅವ್ರು ಡೈಟ್ ಮೇಲೆ ಅರೇನು ಅದಕ್ಕೆ ಸ್ವಲ್ಪ ತಿಳ್ತಾರೆ. ರುಚಿ ಬಿದ್ರಿ ರಾಹುಲ್.
ಇಲ್ರಿ.
ಅಯ್ಯ ಒಬ್ಬ ಬರೀ ಸೆಲೆಬ್ರಿಟೀಸ್ ಎಲ್ಲ ತಿಳ್ತೀರಿ ಇವರು.
ಮತ್ತ
ಒಂದು ಖದೀರ್ ಬಾಯ್ ತಂದ್ಕೊಡ್ರಿ ರೆಡ್ ವೆಲ್ವೆಟ್ ಕೇಕ್ ಒಂದೇ ಸಾರಿ ನಾವು ತಿಂದು ಟೇಸ್ಟ್ ಮಾಡಿದ್ರಿ ಹೆಂಗಿರ್ತದೆ.
ಓದತ್ತಿಲ್ಲಲ್ರಿ. ಈಗ ಹೋಯ್ತು. ಹಿಂಗಣ ತೋಡೆ ಹಳ್ಳಿ ತೋಡೆ.
ಬೀದರ್ದಾಗ ನೋಡ್ರಿ, ಇಲ್ಲೇ ಗಣಪತಿ ಹಬ್ಬಸ್ಲತ್ತಾರ್ರಿ, ಅನ್ನದಾಸೋಹ ಮಾಡ್ರ ಮಾಡ್ಲತ್ತಾರ. ನಾವಿಲ್ಲಿ ಬೇಕ್ರಿ ಬಂದೇವ್ರಿ, ಇಲ್ಲೇ ಕೆಲಸ ಮಾಡ್ತಾರೆ ನಮ್ ಖದೀರ್. ಹಂಗೆ ನೀರ್ ಕುಡ್ದಾಗ ಬಂದ್ ಬಂದಿದ್ದೇವು. ಸೊ ಆಲ್ಮೋಸ್ಟ್ ಅಲ್ ಗಾಯ್ಸ್ ಇವತ್ತು ಒಂದಿನ ಪೂರ ಇಲ್ಲೇ ಸ್ಪೆಂಡ್ ಆಯ್ತು. ಸೊ ಮನಿಗೆ ಹೋಗ್ಬೇಕು, ನಾಳೆ ನಡ್ದಾನ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು. ಒಂದ್ ಒಳ್ಳೆ ಫೋಕಸ್ಡ್ ಆಗಿದ್ದು ಒಂದ್ ಒಳ್ಳೆ ಅಚೀವ್ಮೆಂಟ್ ಅಂತಾರಲ್ರಿ ಲೈಫ್ನಾಗ. ಎಷ್ಟು ದಿನ ಖಾಲಿ ಇದ್ದಿದ್ದು ಸಾಕು, ಬಟ್ ಮನ್ಸ್ಪೂರ್ವಕವಾಗಿ ಇದ್ದಿಲ್ರಿ, ಬಟ್ ಏನೋ ಮಾಡ್ಬೇಕಂತ ಮಾಡ್ದೆ, ಏನೂ ಆಗಿಲ್ಲ. ಸೊ ಇದು ಮಾಡ್ಲೇಬೇಕಂತ ಉಳಿದಿದೆ, ಹಿಡಿದಿದೆ, ಮಾಡ್ಲೇ ಮಾಡಮ್ರಿ. ಎಲ್ಲರೂ ವಾಶ್ರೂಮ್ಗೆ ಹೋಗ್ಲತ್ತಾರೆ. ಸೊ ಎಸ್ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ.